ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮತ್ತು ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಏನು ಒಂದು ಉತ್ತಮವಾದಂಥ, ಬಲಾಢ್ಯವಾದಂಥ ಒಂದು ಸರ್ಕಾರ ಕೊಟ್ಟಿದ್ದಾರೆ. ಯಾವುದೇ ಒಂದು ದೇಶದಲ್ಲಿ ಒಂದು ವ್ಯವಸ್ಥೆ ಸರಿಯಾಗಬೇಕಂದ್ರೆ ಒಂದು ಸ್ಟೇಬಲ್ ಗೌರ್ಮೆಂಟ್ ಇರಬೇಕು, ಸ್ಥಿರವಾದಂಥ ಸರ್ಕಾರ. ಆ ಸ್ಥಿರವಾದಂಥ ಸರ್ಕಾರ ಕೊಟ್ಟಿದ್ದು ನರೇಂದ್ರ ಮೋದಿಯವರು ಅನ್ನುವಂಥ ಮಾತನ್ನು ಇವತ್ತು ಹೇಳ್ತೇನೆ. ಒಂದು ಪ್ರಾಮಾಣಿಕವಾಗಿ ಕೊಟ್ಟಿದ್ದಾರೆ, ಪಾರದರ್ಶಕವಾದಂಥ ಸರ್ಕಾರ. ನೋಡಿ, ಇಲ್ಲಿವರೆಗೂ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಟೂ ಜಿ ಸ್ಪೆಕ್ಟ್ರಮ್ ಹಗರಣ, ಮತ್ತೊಂದು ಹಗರಣ, ಕಲ್ಲಿದ್ದಲು ಹಗರಣ, ಸಾವಿರಾರು ಕೋಟಿ ಹಗರಣಗಳಿದ್ವು. ಆದರೆ ಇವತ್ತು ನರೇಂದ್ರ ಮೋದಿ ಹತ್ತು ವರ್ಷ ಅಧಿಕಾರ ಮಾಡಿದಾಗ ಒಂದು ಸಣ್ಣ ಸ್ಕ್ಯಾಮ್ ಇಲ್ಲ, ಒಂದು ಕಪ್ಪು ಚುಕ್ಕೆ ಇಲ್ಲ, ಯಾವುದೇ ಒಂದು ಭ್ರಷ್ಟಾಚಾರದ ಆಪಾದನೆ ಇಲ್ಲ. ಆ ರೀತಿ ಒಂದು ಪಾರದರ್ಶಕ ಪ್ರಾಮಾಣಿಕ ಅಧಿಕಾರವನ್ನ ಆ, ಆಡಳಿತವನ್ನು ಕೊಟ್ಟಂತವ್ರು ನರೇಂದ್ರ ಮೋದಿ ಅವರು. ಬಹಳ ಮಹತ್ವದ ಚುನಾವಣೆ, ಇಡೀ ಜಗತ್ತು ಈ ಚುನಾವಣೆ ನೋಡ್ತಾ ಇದೆ. ಇತ್ತೀಚೆಗೆ ಬಹುಶಃ ಪತ್ರಿಕೆಯಲ್ಲಿ ತಾವು ನೋಡಿರಬಹುದು, ಚೈನಾ ದೇಶ ಚೈನಾ ದೇಶ ಅದು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ದೇಶ ಅಲ್ಲ. Dictatorship, one one party system ಅಲ್ಲಿ ಚೈನಾದಲ್ಲಿ ಕಮ್ಯುನಿಸ್ಟ್ ಪಾರ್ಟಿ. ಚೈನಾ ದೇಶದವರು ಎಲ್ಲಿ ಭಾರತ ಇವತ್ತಿನ ಪ್ರಗತಿ ಆಗ್ತಾ ಇದೆ, ಅದಕ್ಕೊಂದು ಅಡ್ಡಗಾಲು ಹಾಕುವಂತ ಕೆಲಸ ಆಗ್ಬೇಕಾಗಿದೆ. ಅದಕ್ಕಾಗಿ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆದ್ರೆ ಚೈನಾದು ಏನೋ ನಡೆದಿಲ್ಲ, ನಡೆದಿಲ್ಲ, ಆಟ ನಡೆದಿಲ್ಲ. ಇಡೀ ಜಗತ್ತಲ್ಲೇ ಅದು ಕಂಟ್ರೋಲ್ ತಗೋಬೇಕಂತ ಪ್ರಯತ್ನ ಅಮೆರಿಕ ಆದ್ಮೇಲೆ ಈಗ ಚೈನಾದವರು ಪ್ರಯತ್ನ ಮಾಡಕತ್ತಾರೆ. ಅದಕ್ಕೆ ಈ ಚುನಾವಣೆ ಹೆಂಗಾರ ಮಾಡಿ ಮೋದಿಯವರು ಬರಬಾರದು ಅನ್ನುವಂತ ಬಹಳಷ್ಟು ತಂತ್ರಗಳನ್ನ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನಿದ್ರು ಆ ತಂತ್ರದ ಮುಖಾಂತರ ಪ್ರಯತ್ನ ನಡೀತಾ ಇದೆ. ನೀವು ಪತ್ರಿಕೆಯಲ್ಲಿ ನೀವು ನೋಡಿದ್ರು. ಆದ್ರೆ ನನಗೆ ಇವತ್ತು ವಿಶ್ವಾಸ ಇದೆ, ಇದೆಲ್ಲವನ್ನು ಮೀರಿ ಚೈನಾ ಇರ್ಬೋದು, ಮತ್ತೊಂದು ದೇಶ ಇರ್ಬೋದು, ಇದೆಲ್ಲವನ್ನು ಮೀರಿ ನರೇಂದ್ರ ಮೋದಿಯವರು ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ. ಮತ್ತು.